ಸ್ನೇಹಿತರೆ ನಮಸ್ಕಾರ. ಒಂದೇ ಪಂದ್ಯದಲ್ಲಿ ಅರ್ಧಶತಕ ಹಾಗೂ 5 ವಿಕೆಟ್ ಗೊಂಚಲು, 5,000ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ರನ್ಸ್ ಹಾಗೂ ಫೀಲ್ಡಿಂಗ್ನಲ್ಲಿ 50ಕ್ಕೂ ಹೆಚ್ಚು ವಿಕೆಟ್ಗಳು, ವಿಶ್ವಕಪ್ ತರಹದ ದೊಡ್ಡ ಪಂದ್ಯಾವಳಿಗಳಲ್ಲಿ ಸರಣಿ ಶ್ರೇಷ್ಠ. ಈ ಅಂಕಿಅಂಶಗಳು ಬೇರೆ ಬೇರೆ ಆಟಗಾರರದ್ದಲ್ಲ, ಕೇವಲ ಒಬ್ಬೇ ಒಬ್ಬ ಆಟಗಾರನ ಅಂಕಿಅಂಶಗಳು. ಇವರಿಲ್ಲದೆ ಭಾರತ 2007ರ T20 ಹಾಗೂ 2011ರ ಏಕದಿನ ವಿಶ್ವಕಪ್ ಗೆಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅವರು ದೇಶಕ್ಕಾಗಿ ವಿಶ್ವಕಪ್ ಗೆಲ್ಲಲು ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದರು. ಹೀಗಾಗಿಯೇ ಕೋಟ್ಯಾಂತರ ಅಭಿಮಾನಿಗಳ ಹೃದಯವನ್ನು ಗೆದ್ದಿದ್ದಾರೆ. ಇಂತಹ ಒಬ್ಬ ಆಟಗಾರ ಭಾರತ ತಂಡಕ್ಕೆ ಮತ್ತೆ ಸಿಗುವುದೇ ಕಷ್ಟವಾಗಿದೆ. ಅವರೇ ಭಾರತದ ಹೆಮ್ಮೆ ಯುವರಾಜ್ ಸಿಂಗ್. ಭಾರತದ ಪರವಾಗಿ ಅಂಡರ್-19ನಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಕಾರಣ 2000ನೇ ಇಸವಿಯಲ್ಲಿ ನಾಕೌಟ್ ಟ್ರೋಫಿ ಅಂದರೆ ಚಾಂಪಿಯನ್ಸ್ ಟ್ರೋಫಿ ಆಡುವ ಅವಕಾಶ ಸಿಗುತ್ತೆ. ಯುವರಾಜ್ ಸಿಂಗ್ ಅವರ ಮೊದಲ ಅಂತಾರಾಷ್ಟ್ರೀಯ ಪಂದ್ಯ ಕೀನ್ಯಾ ವಿರುದ್ಧ. ಆ ಪಂದ್ಯದಲ್ಲಿ ಅವರಿಗೆ ಬ್ಯಾಟಿಂಗ್ ಸಿಗೋದಿಲ್ಲ. ಆದರೆ ಎರಡನೇ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಆಡಿದ ಆಟ ಜನ ಅವರನ್ನು ಇಷ್ಟಪಡುವಂತೆ ಮಾಡಿತ್ತು. ಆಸ್ಟ್ರೇಲಿಯಾ ವಿರುದ್ಧ ಆಡಿದ್ದು ಕ್ವಾಲಿಫೈಯರ್ ಪಂದ್ಯವಾಗಿತ್ತು. ಆ ಪಂದ್ಯದಲ್ಲಿ ಯುವರಾಜ್ 80 ಬಾಲ್ಗಳಲ್ಲಿ 84 ರನ್ ಗಳಿಸಿ ಮ್ಯಾನ್ ಆಫ್ the match ಕೂಡ ಪಡೆದುಕೊಂಡರು. ಆ ಆಟ ಆಸ್ಟ್ರೇಲಿಯಾವನ್ನು ಪಂದ್ಯಾವಳಿಯಿಂದ ಹೊರಬೀಳುವಂತೆ ಮಾಡಿತ್ತು. ಆ ಪಂದ್ಯಾವಳಿಯಲ್ಲಿ ಭಾರತ ಫೈನಲ್ ತಲುಪಿತ್ತು. ಆದರೆ ಫೈನಲ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋಲಬೇಕಾಯಿತು. ಅದರ ನಂತರ ಯುವರಾಜ್ 2001ರ ಕೋಕಾ ಕೋಲಾ ಕಪ್ ಫೈನಲ್ನಲ್ಲಿ ಶ್ರೀಲಂಕಾ ವಿರುದ್ಧ 110 ಬಾಲ್ಗಳಲ್ಲಿ 98 ರನ್ ಗಳಿಸಿದರು ಹಾಗೂ ನಾಟ್ವೆಸ್ಟ್ ಸೀರೀಸ್ನ ಕೊನೆಯ ಹಾಗೂ ನಿರ್ಣಾಯಕ ಪಂದ್ಯದಲ್ಲಿ ಮಹಮ್ಮದ್ ಕೈಫ್ ಅವರೊಂದಿಗೆ ಬಹುಮುಖ್ಯ ಜೊತೆಯಾಟದ ರೀತಿ ಹಲವಾರು ಒಳ್ಳೆಯ ಆಟಗಳನ್ನು ಆಡಿದರು. ಯುವರಾಜ್ ಸಿಂಗ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬಂದ ತಕ್ಷಣ ದೊಡ್ಡ ದೊಡ್ಡ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡತೊಡಗಿದರು. ಅವರ ಉತ್ತಮ ಪ್ರದರ್ಶನದ ಸಹಾಯದಿಂದಲೇ ಭಾರತ ಐಸಿಸಿ ಪಂದ್ಯಾವಳಿಗಳಲ್ಲಿ ಚೆನ್ನಾಗಿ ಆಡತೊಡಗಿತ್ತು. 2004ರ ಚಾಂಪಿಯನ್ಸ್ ಟ್ರೋಫಿ, 2003ರ ಏಕದಿನ ವಿಶ್ವಕಪ್ನಲ್ಲಿ ಯುವರಾಜ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಲಿಲ್ಲ. ಆದರೂ ದ್ವಿಪಕ್ಷೀಯ ಸರಣಿಗಳಲ್ಲಿ ಉತ್ತಮವಾಗಿ ಆಡುತ್ತಿದ್ದರು. 2005ರಲ್ಲಿ ಯುವರಾಜ್ ಉತ್ತಮ ಆಟ ಆಡಿದ್ದರು. 2005ರ ಇಂಡಿಯನ್ ಆಯಿಲ್ ತ್ರಿಪಕ್ಷೀಯ ಸರಣಿಯಲ್ಲಿ ಶ್ರೀಲಂಕಾ ಹಾಗೂ ವೆಸ್ಟ್ ಇಂಡೀಸ್ ವಿರುದ್ಧ ಅತಿ ಹೆಚ್ಚು ರನ್ ಗಳಿಸಿದ್ದರು. 4 ಪಂದ್ಯಗಳಲ್ಲಿ 48ರ ಸರಾಸರಿಯಲ್ಲಿ 198 ರನ್ ಗಳಿಸಿದ್ದರು. ಅದೇ ಸರಣಿಯಲ್ಲಿ ಅವರ ಮೂರನೇ ಶತಕವನ್ನು ವೆಸ್ಟ್ ಇಂಡೀಸ್ ವಿರುದ್ಧ ಕೊಲಂಬೋದಲ್ಲಿ ಗಳಿಸಿದ್ದರು. ಆ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನೂ ಪಡೆದುಕೊಂಡರು. ಮುಂದೆ ಅವರನ್ನು 2005, 2006ರ ಪಾಕಿಸ್ತಾನ ಪ್ರವಾಸಕ್ಕೆ ಕಳುಹಿಸಲಾಯಿತು. ಆ ಸರಣಿಯಲ್ಲೂ ಯುವರಾಜ್ ಏಕದಿನ ರೀತಿಯಲ್ಲೇ ಉತ್ತಮ ಪ್ರದರ್ಶನ ನೀಡಿದರು. 2007ಕ್ಕೆ ಬರುವಷ್ಟರಲ್ಲಿ ದ್ವಿಪಕ್ಷೀಯ ಸರಣಿಗಳ ಹಾಗೂ ಐಸಿಸಿ ಪಂದ್ಯಾವಳಿಗಳಲ್ಲಿನ ಉತ್ತಮ ಪ್ರದರ್ಶನದೊಂದಿಗೆ ಯುವರಾಜ್ ಕ್ರಿಕೆಟ್ ಲೋಕದಲ್ಲಿ ದೊಡ್ಡ ಹೆಸರು ಮಾಡಿದ್ದರು. ಇದರ ಪ್ರತಿಫಲವಾಗಿ 2007ರ T20 ವಿಶ್ವಕಪ್ನಲ್ಲಿ ಉಪನಾಯಕನನ್ನಾಗಿ ಮಾಡಲಾಯಿತು. ಈ ಪಂದ್ಯಾವಳಿಯಲ್ಲಿ ಯುವಿ ಅದ್ಭುತ ಆಟ ಆಡಿದ್ದರು. ಸ್ಟುವರ್ಟ್ ಬ್ರಾಡ್ಗೆ 6 ಬಾಲ್ಗೆ 6 ಸಿಕ್ಸರ್ ಬಾರಿಸಿದ್ದರು. ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ನಲ್ಲಿ 30 ಬಾಲ್ನಲ್ಲಿ 70 ರನ್ಗಳನ್ನು ಗಳಿಸಿದ್ದರು ಹಾಗೂ ಫೈನಲ್ನಲ್ಲಿ ಭಾರತ ಪಾಕಿಸ್ತಾನವನ್ನು ಸೋಲಿಸಿ ವಿಶ್ವಕಪ್ ಗೆದ್ದಿತ್ತು. ತುಂಬ ಜನರು ಆ ವಿಶ್ವಕಪ್ನ ಹೀರೋ ಗೌತಮ್ ಗಂಭೀರ್ ಎನ್ನುತ್ತಾರೆ. ಯಾಕೆಂದರೆ ಅವರು ಫೈನಲ್ನಲ್ಲಿ 54 ಬಾಲ್ಗಳಲ್ಲಿ 75 ರನ್ ಗಳಿಸಿದ್ದರು. ಹಾಗೂ ಇನ್ನೂ ಕೆಲವರು ಧೋನಿಯವರ ನಾಯಕತ್ವದಿಂದ ಅವರನ್ನು ಈ ವಿಶ್ವಕಪ್ನ ಹೀರೋ ಎಂದು ಹೇಳುತ್ತಾರೆ. ಆದರೆ ನಿಜವಾಗಿಯೂ ಆ ವಿಶ್ವಕಪ್ನ ಹೀರೋ ಯುವರಾಜ್ ಸಿಂಗ್. ಇತ್ತೀಚಿನ ಸಂದರ್ಶನದಲ್ಲಿ ಗೌತಮ್ ಗಂಭೀರ್ ಅವರು ಸಹ 2007ರ ಹಾಗೂ 2011ರ ವಿಶ್ವಕಪ್ನಲ್ಲಿ ಅತಿ ಹೆಚ್ಚು ಕೊಡುಗೆಯನ್ನು ನೀಡಿದ್ದು ಯುವರಾಜ್ ಸಿಂಗ್ ಎಂದು ಹೇಳುತ್ತಾರೆ. ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಾಗಿ ಇಂದಿಗೂ ಆ ವಿಶ್ವಕಪ್ಪನ್ನು ಸಂಭ್ರಮಿಸುತ್ತೇವೆ. All thanks to Yuvraj Singh. 2008ರ ನಂತರ ಯುವರಾಜ್ ಅವರನ್ನು ಧೋನಿ ಅವರ ಜೊತೆ ಪರ್ಮನೆಂಟ್ ವೈಸ್ ಕ್ಯಾಪ್ಟನ್ ಆಗಿ ಮಾಡಲಾಯಿತು. ಒಂದು ಕಡೆ ಸೀನಿಯರ್ ಆಟಗಾರರಾದಂತಹ ಸೌರವ್ ಗಂಗೂಲಿ, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ ತರದವರು ನಿವೃತ್ತಿಯ ಅಂಚಿನಲ್ಲಿದ್ದರು. ಇನ್ನೊಂದೆಡೆ yuvraj Singh, MS Dhoni, Suresh Raina, Gautam Gambhir ತರದವರು ತಂಡದ ಜವಾಬ್ದಾರಿಯನ್ನು ಹೊತ್ತಿದ್ದರು. 2007ರಿಂದ 2016ರವರೆಗೆ ಯುವರಾಜ್ ಅವರು ತಮ್ಮ ಉತ್ತಮ ಫಾರ್ಮ್ನಲ್ಲಿ ಇದ್ದರು. ಆ ಕಾಲಘಟ್ಟದಲ್ಲಿ ಅವರು ಏಕದಿನ ಪಂದ್ಯಗಳಲ್ಲಿ 3700ಕ್ಕೂ ಹೆಚ್ಚು ರನ್ ಹಾಗೂ 76 ವಿಕೆಟ್ಗಳನ್ನು ಪಡೆದಿದ್ದರು. ಅದೇ ಕಾಲಘಟ್ಟದಲ್ಲಿ ಸಚಿನ್ ಅವರು 3500 ರನ್ ಗಳಿಸಿದ್ದರು ಹಾಗೂ ಮುತ್ತಯ್ಯ ಮುರಳೀಧರನ್ ಅವರು 96 ವಿಕೆಟ್ ಪಡೆದಿದ್ದರು. ಇದು ಹೋಲಿಕೆ ಮಾಡುವ ವಿಷಯವಲ್ಲ, ಆದರೆ ಯುವರಾಜ್ ಅವರು ಎರಡೆರಡು ಜನ ಲೆಜೆಂಡ್ಗಳ ಜೊತೆ ಕಾಂಪೀಟ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದರು. ಅದು ನಿಜವಾಗಲೂ ಅದ್ಭುತ ವಿಷಯ. 2011ರ ವಿಶ್ವಕಪ್ಪನ್ನು ನಾವು ಯುವರಾಜ್ ಸಿಂಗ್ ವಿಶ್ವಕಪ್ ಎಂದೇ ಕರೆಯುತ್ತೇವೆ. ಯಾಕೆಂದರೆ ಕ್ಯಾನ್ಸರ್ನಿಂದ ಬಳಲುತ್ತಿದ್ದರೂ ಸಹ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಎರಡರಲ್ಲೂ ಅದ್ಭುತ ಪ್ರದರ್ಶನ ನೀಡುತ್ತಿದ್ದರು. ಆ ಪಂದ್ಯಾವಳಿಯಲ್ಲಿನ ಯುವರಾಜ್ ಅವರ ಕೆಲವೊಂದು ಅದ್ಭುತ ಆಟಗಳು ಹೀಗಿವೆ. ಐರ್ಲೆಂಡ್ ವಿರುದ್ಧ 5 ವಿಕೆಟ್ ಗೊಂಚಲು, ಐರ್ಲೆಂಡ್ ಹಾಗೂ ನೆದರ್ಲ್ಯಾಂಡ್ ವಿರುದ್ಧ ಅರ್ಧ ಶತಕಗಳು, ವೆಸ್ಟ್ ಇಂಡೀಸ್ ವಿರುದ್ಧ ಶತಕ, ಕ್ವಾರ್ಟರ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅರ್ಧ ಶತಕ ಹಾಗೂ ಫೈನಲ್ನಲ್ಲಿ ಧೋನಿ ಅವರ ಜೊತೆಗಿನ ಅದ್ಭುತ ಜೊತೆಯಾಟ. ಆಸ್ಟ್ರೇಲಿಯಾ ವಿರುದ್ಧದ ಅವರ ಆಟ ಕ್ಯಾನ್ಸರ್ ಅವರನ್ನು ಕೊಲ್ಲಲಾಗದು ಎಂಬುದನ್ನು ಸಾಬೀತುಪಡಿಸಿತ್ತು. 2011ರ ವಿಶ್ವಕಪ್ನಲ್ಲಿ ಯುವರಾಜ್ ಅವರು ಎಬಿ ಡಿವಿಲಿಯರ್ಸ್ಗಿಂತ ಹೆಚ್ಚು ರನ್ ಹಾಗೂ ಡೇಲ್ ಸ್ಟೇನ್ ಅವರಿಗಿಂತಲೂ ಹೆಚ್ಚು ವಿಕೆಟ್ ಪಡೆದಿದ್ದಾರೆ ಹಾಗೂ ಅವರು ಆ ಪಂದ್ಯಾವಳಿಯಲ್ಲಿ ಸರಣಿ ಶ್ರೇಷ್ಠ ಪ್ರಶಸ್ತಿಯನ್ನು ಗೆದ್ದುಕೊಂಡರು. ಆ ವಿಶ್ವಕಪ್ ನಂತರ ಕ್ಯಾನ್ಸರ್ ಹೆಚ್ಚಾದ ಕಾರಣ ಅವರು ಅಮೆರಿಕಾಗೆ ಹೋಗಬೇಕಾಯಿತು. ಅದರ ನಂತರ ಭಾರತ ತಂಡಕ್ಕೆ ವಾಪಸಾತಿ ಮಾಡುವುದು ಕಷ್ಟವಾಗಿತ್ತು. ಆದರೆ ಅವರು ವಾಪಸಾತಿ ಮಾಡಿದರು. 2007ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಸೋತ ನಂತರ ಯುವರಾಜ್ ಸಿಂಗ್ ನಿವೃತ್ತಿ ಹೊಂದುವ ತೀರ್ಮಾನ ಮಾಡಿದರು. ಆದರೂ ಅದರ ನಂತರ ಅವರು IPL ಹಾಗೂ ರೋಡ್ ಸೇಫ್ಟಿ ತರಹದ ಸರಣಿಗಳನ್ನು ಆಡಿದರು. ಅಲ್ಲೂ ಸಹ ಅವರು ಟ್ರೋಫಿಗಳನ್ನು ಗೆದ್ದರು. ಧೈರ್ಯ ಹಾಗೂ ಏಳು ಬೀಳುಗಳಿಂದ ಕೂಡಿದ ಅವರ ಜೀವನ ನಿಜವಾಗಿಯೂ ರೋಚಕ. ಆ ಎರಡು ವಿಶ್ವಕಪ್ಗಳನ್ನು ಗೆದ್ದುಕೊಟ್ಟದ್ದಕ್ಕಾಗಿ ಹಾಗೂ ಭಾರತ ಕ್ರಿಕೆಟನ್ನು ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋದದ್ದಕ್ಕಾಗಿ ಯುವರಾಜ್ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲೇ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.